ಓಂ ಶ್ರೀ ಗುರುಭ್ಯೋ ನಮಃ. ಓಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಬೆಳಕಿನ ಹಬ್ಬದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ದೀಪಗಳ ಹಬ್ಬ. ದೀಪ ಎಂದರೆ ಜ್ಞಾನದ ಸಾಂಕೇತಿಕ ರೂಪ. ಇಂತಹ ದೀಪಾವಳಿಯನ್ನು ಭಾರತಾದ್ಯಂತ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಕ್ಕಂಥ ಹಬ್ಬ ಇದು. ವಿಜಯ ಮತ್ತು ಸಾಮರಸ್ಯವನ್ನು ಹೊರಹೊಮ್ಮಿಸುವಂತಹ ಹಬ್ಬ. ದೀಪಾವಳಿಯನ್ನು ವಿಶೇಷವಾಗಿ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಬರ್ತಕ್ಕಂತಹ ಹಬ್ಬ ಇದು. ದಸರಾ ಆಗಿ 20 ದಿನಗಳ ನಂತರ ಇದನ್ನು ಆಚರಿಸಲಾಗುತ್ತದೆ. ದೀಪಾವಳಿ ಎಂಬ ಪದವು ಹಿಂದಿ ಪದವಾಗಿದ್ದು, ದೀಪಾವಳಿಯನ್ನು ಭಗವಾನ್ ಶ್ರೀರಾಮಚಂದ್ರ ಅವರ ಗೌರವಾರ್ಥವಾಗಿ ಆಚರಿಸ್ತಕ್ಕಂಥ ಹಬ್ಬ. ಹಿಂದೂ ಪುರಾಣಗಳ ಪ್ರಕಾರ ಈ ದಿನದಂದು ಭಗವಾನ್ ಶ್ರೀರಾಮನು 14 ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಮರಳಿದನು ಎಂದು ನಂಬಲಾಗುತ್ತದೆ. ಈ ವನವಾಸದ ಅವಧಿಯಲ್ಲಿ ಅವನು ರಾಕ್ಷಸರೊಂದಿಗೆ ಮತ್ತು ಲಂಕದ ಪ್ರಬಲ ಆಡಳಿತಗಾರನಾಗಿದ್ದ ರಾಕ್ಷಸ ರಾಜ ರಾವಣನೊಂದಿಗೆ ಯುದ್ಧ ಮಾಡಿ ಅವನ ಜಯಿಸಿದ ನಂತರ ಅಯೋಧ್ಯೆಗೆ ಬಂದಿರತಕ್ಕಂತಹ ಹಬ್ಬ ಇದಾಗಿರ್ತಕ್ಕಂಥದ್ದು. ಇಂತಹ ಈ ಬೆಳಕಿನ ಹಬ್ಬ ದೀಪಾವಳಿಯನ್ನು ಎಲ್ಲೆಡೆ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಈ ದೀಪಾವಳಿಯನ್ನು ವಿಶೇಷವಾಗಿ ಮಹಾಲಕ್ಷ್ಮಿಯ ಆರಾಧನೆಗಾಗಿ ಮಾಡ್ತಕ್ಕಂಥ ಹಬ್ಬ. ಧನ ಕನಕ ವಸ್ತು ವಾಹನಗಳೆಲ್ಲ ಅತ್ಯಂತ ಹೆಚ್ಚು ಲಾಭಕರವಾಗಿರಲೆಂದು ಈ ಹಬ್ಬದ ಆಚರಣೆಯನ್ನು ಮಾಡ್ತಾರೆ. ಈ ಹಬ್ಬದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಗೋವುಗಳ ಪೂಜೆ ಮತ್ತು ಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡ್ತಕ್ಕಂಥದ್ದು ಈ ಹಬ್ಬಗಳಲ್ಲಿ ನಾವು ನೋಡಬಹುದು. ಶ್ರೀರಾಮನು ದೈತ್ಯಾಕಾರರಾಗಿರ್ತಕ್ಕಂಥ ರಾವಣನನ್ನು ಕೊಂದು 14 ವರ್ಷಗಳ ವನವಾಸದ ನಂತರ ಮನೆಗೆ ಹಿಂತಿರುಗುವುದು, ಇಂದು ದೀಪಗಳನ್ನು ಬೆಳಗಿಸುವುದು, ಮನೆಗಳನ್ನು ಅಲಂಕರಿಸುವುದು ಮತ್ತು ಪ್ರಾರ್ಥನೆಗಳನ್ನು ಮಾಡುವುದು ಸಂತೋಷದಿಂದ ಕೂಡಿರ್ತಕ್ಕಂತಹ ಹಬ್ಬ. ಈ ಹಬ್ಬವನ್ನು ಮಕ್ಕಳಿಂದ ಹಿಡಿದು ವೃದ್ಧರು ಎಲ್ಲರೂ ಸಮಾನವಾಗಿ ಸಂತೋಷದಿಂದ ಆಚರಿಸುತ್ತಾರೆ. ಇಂತಹ ದೀಪಾವಳಿ ಹಬ್ಬಗಳನ್ನು ಸಮೃದ್ಧಿಯ ಅಧಿದೇವತೆಯಾಗಿರ್ತಕ್ಕಂಥ ಲಕ್ಷ್ಮಿಯನ್ನು ಸ್ವಾಗತಿಸಲು ಮನೆಗಳನ್ನು ಸ್ವಚ್ಛಗೊಳಿಸುವ ಮೂಲಕ ಪ್ರಾರಂಭಿಸುತ್ತಾರೆ.
ಇಂತಹ ದಿನದಂದು ಪ್ರತಿಯೊಬ್ಬರೂ ಹೊಸ ಹೊಸ ಉಡುಪುಗಳನ್ನು ಧರಿಸಿ ಬಹಳ ಪ್ರಸನ್ನ ಚಿತ್ತರಾಗಿ ಈ ಹಬ್ಬಗಳನ್ನು ಆಚರಿಸ್ತಕ್ಕಂಥದ್ದು ಪ್ರತೀತಿ. ಈ ಬೆಳಕಿನ ಹಬ್ಬವು ಜನರಿಗೆ ಶಾಂತಿಯನ್ನು ನೀಡುತ್ತದೆ, ಹೃದಯಕ್ಕೆ ಶಾಂತಿಯನ್ನು ನೀಡುತ್ತದೆ, ಮನಸ್ಸಿಗೂ ಕೂಡ ಶಾಂತಿ ನೆಮ್ಮದಿಯನ್ನು ನೀಡುತ್ತದೆ. ದೀಪಾವಳಿ ಖಂಡಿತವಾಗಿ ಜನರಿಗೆ ಆಧ್ಯಾತ್ಮಿಕ ಶಾಂತಿಯನ್ನು ತರುತ್ತದೆ. ಸಂತೋಷ ಮತ್ತು ಎಲ್ಲರಲ್ಲಿ ವಿಶಾಲತೆ ಮನೋಭಾವನೆಯನ್ನು ಬೆಳೆಸ್ತಕ್ಕಂಥದ್ದು ಆಧ್ಯಾತ್ಮಿಕ ಪ್ರಯೋಜನಕಾರಿಯಾಗಿರ್ತಕ್ಕಂಥ ಈ ದೀಪಾವಳಿಯ ಅಂಶವಾಗಿದೆ. ಇಲ್ಲಿ ಶುಭ ಸಂದರ್ಭದಲ್ಲಿ ಲಕ್ಷ್ಮೀದೇವಿಯ ಒಂದು ವಿಶೇಷವಾದ ಅಲಂಕಾರ ಗಾದೆಗಳನ್ನು ಮಾಡಿ ಅಂಗಡಿ ಮುಗ್ಗಟ್ಟುಗಳಲ್ಲಿ ಕೂಡಿಸಿ ಆಕೆಯನ್ನು ಪೂಜಿಸುವುದು, ಅರ್ಚಿಸುವುದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದೇ ರೀತಿ ಗೋವುಗಳನ್ನು ಕರೆದುಕೊಂಡು ಬಂದು ಗೋಪೂಜೆಯನ್ನು ಮಾಡತಕ್ಕಂಥದ್ದು ಬಹಳ ವಿಶೇಷ. ಅಲ್ಲದೆ ದೀಪಾವಳಿ ಅಮಾವಾಸ್ಯೆಯಾದ ನಂತರ ಮರುದಿವಸ ಬರತಕ್ಕಂಥದ್ದು ಬಲಿಪಾಡ್ಯಮಿ ದಿವಸ. ಇದರ ಬಹಳ ವಿಶೇಷತೆ ಏನಂದರೆ, ಬಲಿಚಕ್ರವರ್ತಿ ಅಂತಕ್ಕಂಥ ದಾನವ ಸುರೇಂದ್ರನಾಗಿರ್ತಕ್ಕಂಥ ಅಂಥ ಬಲಿಚಕ್ರವರ್ತಿಯನ್ನು ಶ್ರೀ ವಿಷ್ಣು ವಾಮನ ಅವತಾರದಿಂದ 3 ಹೆಜ್ಜೆಯ ಭಾಗವನ್ನು ಆತನಿಂದ ದಾನವನ್ನು ಪಡೆದು ಒಂದೊಂದು ಹೆಜ್ಜೆಗಳನ್ನು ದಾನವನ್ನು ಕೇಳುವುದರ ಮೂಲಕ ವಾಮನು ತ್ರಿವಿಕ್ರಮನಾಗಿ ಇಡೀ ಭೂಮಂಡಲವನ್ನೇ ಆವರಿಸಿರ್ತಕ್ಕಂಥ ಸಂದರ್ಭದಲ್ಲಿ ಬಲಿಗೆ ತನ್ನ ತಪ್ಪಿನ ಅರಿವಾಗಿ ಶ್ರೀ ವಿಷ್ಣುವಿನನ್ನು ಮೊರೆಯಿಡುತ್ತಾ ಆತನನ್ನು ಪಾತಾಳಕ್ಕೆ ಕಳಿಸಲ್ಪಟ್ಟ. ಆತನಿಗಾಗಿ ವಿಶೇಷವಾದ ಸ್ವರ್ಗವನ್ನೇ ಸೃಷ್ಟಿ ಮಾಡಿಕೊಟ್ಟ. ಇಂಥ ವಿಷ್ಣುವು ಬಲಿಗೆ ಚಿರಂಜೀವಿಯ ಪಟ್ಟವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ಬೋದು. ಇಂಥ ಬಲಿ ಒಂದು ಆಶೀರ್ವಾದದ ಮೂಲಕ ಪ್ರತಿ ದಿವಸ ನೀನು ಭೂಮಂಡಲಕ್ಕೆ ಹೋಗಿ ಎಲ್ಲರನ್ನ ನೋಡಿ ಬರತಕ್ಕಂಥ ಅವಕಾಶವನ್ನು ಕೊಡ್ತಾನೆ. ದೇವತೆಗಳಿಗೆ ಒಂದು ದಿವಸ ಅಂದರೆ ಮಾನವರಿಗೆ ಒಂದು ವರ್ಷ, ವರ್ಷದ ಒಂದು ದಿವಸ ಆತನು ಭೂಮಂಡಲಕ್ಕೆ ಬರ್ತಾನೆ, ಅರ್ಥಾತ್ ಭೂಲೋಕಕ್ಕೆ ಬರ್ತಾನೆ. ಬಲಿಪಾಡ್ಯಮಿ ದಿವಸ ಬಲಿಚಕ್ರವರ್ತಿ ಭೂಮಿ ಮೇಲೆ ಬರ್ತಾನೆ ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಹಾಗಾಗಿ ಆತ ಬರುವ ಕಾಲದಲ್ಲಿ ದೀಪಗಳಿಂದ ಅಲಂಕಾರ ಮಾಡಿ ದೀಪಗಳ ಸಾಲುಗಳಲ್ಲಿ ಆತನನ್ನು ಸ್ವಾಗತಿಸುವಂಥ ವಿಶೇಷವಾದ ಹಬ್ಬ.
ಅಲ್ಲದೆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತಕ್ಕಂಥ ಹಬ್ಬ. ಮಹಾಲಕ್ಷ್ಮಿ, ಲಕ್ಷ್ಮಿ ಅಂದರೆ ಕ್ಷಮಗುಣೆಯನ್ನು ಹೊಂದಿರತಕ್ಕಂತಹ ಮನಸ್ಥಿತಿಯವರವರಿಗೆ ಮಹಾಲಕ್ಷ್ಮಿಯ ಆವನೆ ಹಾಕ್ತಾಳೆ. ಅಂಥ ಮಹಾಲಕ್ಷ್ಮಿಯನ್ನು ಅಂಗಡಿ ಮುಗ್ಗಟ್ಟುಗಳಲ್ಲಿ ವಿಶೇಷವಾಗಿ ಕೂಡಿಸಿಕೊಂಡು ಆಕೆನ ಪೂಜೆ ಪ್ರಾರ್ಥನೆಯಿಂದ ಒಲಿಸಿಕೊಳ್ಳತಕ್ಕಂಥ ಹಬ್ಬ. ಇಂತಹ ಬೆಳಕಿನ ಹಬ್ಬ ನಮ್ಮ ಹಿಂದೂಗಳಿಗೆ ಸಾಲು ಸಾಲು ಹಬ್ಬ. ಅಂದರೆ ದೀಪಗಳನ್ನು ಬೆಳಗಿಸುವಂಥ ಹಬ್ಬ. ಇನ್ನು ಸಾಕಷ್ಟು ರೀತಿಯ ಹಬ್ಬಗಳು ಬರ್ತವೆ. ಎಲ್ಲ ಹಬ್ಬಗಳಲ್ಲಿ ಈ ಹಬ್ಬ ಭಾಳ ವಿಶೇಷವಾಗಿರ್ತಕ್ಕಂಥ ಹಬ್ಬ. ದೀಪಗಳನ್ನು ಹಚ್ಚುವುದರ ಮೂಲಕ ನಮ್ಮ ಅಜ್ಞಾನವನ್ನು ನಿವಾರಣೆ ಮಾಡಿಕೊಳ್ತಕ್ಕಂಥ ಪ್ರತೀತಿ ಇರ್ತಕ್ಕಂತಹ ಬೆಳಕಿನ ಹಬ್ಬ ಈ ದೀಪಾವಳಿಯು ಎಲ್ಲರಿಗೂ ಸುಖ ಆನಂದವನ್ನುಂಟು ಮಾಡಲಿ, ಅಷ್ಟೈಶ್ವರ್ಯವನ್ನು ಕೊಟ್ಟು ಆ ಮಹಾಲಕ್ಷ್ಮಿ ಕೃಪೆ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು.